ಫಸ್ಟ್ ಶಾಟ್ ನಮ್ಮ ಡೈರೆಕ್ಟರ್ ನನ್ನ ದೊಡ್ಡ ಬಂಡೆ ಮೇಲೆ ಇಟ್ಟಿದ್ರು. ಫಸ್ಟ್ ಶಾಟ್ ನಿನ್ನ ಬಂಡೆ ಮೇಲೆ ಇಟ್ಟಿದ್ದಾರೆ, ಎತ್ತರದಲ್ಲಿ ಇಟ್ಟಿದ್ದಾರೆ, ನಿನ್ನ ಲೈಫಲ್ಲಿ ನಿನ್ನ ಮೇಲಕ್ಕೆ ಹೋಗ್ಬೇಕಂತ ಹೇಳ್ಬಿಟ್ರು.
ಹ್ಞೂ. Wow. National School of Drama ತುಂಬ ಸೈಕಲ್ ಹೊಡಿಬೇಕು, ಹೆಂಗೆ ಈಸಿ ಹೋಗ್ಬಿಟ್ರಿ ಅಂತ
ಪರ್ ಮಂತ್ ನನಗೆ 40,000 ಸಂಬಳ. 6 ವರ್ಷ ನಾನು ಕಂಪ್ಲೀಟಾಗಿ ದಿಲ್ಲಿಯಲ್ಲಿ ಇರ್ಬೋದಾಗಿತ್ತು.
ನಿಮ್ಗೆ ಅನಿಸ್ತಾ? ನಾನೊಬ್ಬ ಇಲ್ಲಿ ಬಂದ ತಕ್ಷಣ ನನಗೆ ಅವಕಾಶ ಈಸಿಯಾಗಿ ಸಿಕ್ಬಿಡುತ್ತೆ.
ಟ್ಯಾಲೆಂಟ್ ಅನ್ನೋದು ಬೈ ಬರ್ತ್ ಬಂದಿರುತ್ತೆ. ನಾನು ಬೈ ಬರ್ತ್ ನಂಗೆ ಬಂದೇ ಇಲ್ಲ. ನಾನು ಯಾವತ್ತು ಕೂಡ ಒಂದು ಮೈನ್ ಕ್ಯಾರೆಕ್ಟರ್ ಮಾಡೇ ಇಲ್ಲ. ಮ್ಯಾಕ್ಬೆತ್ತಲ್ಲಿ ಕೊಲೆಗಡುಕ 1 ಅಲ್ಲ 2 ಮಾಡಿದವನು.
ಸಿನಿಮಾ ಅಂದ ತಕ್ಷಣ ಒಂದಷ್ಟು ಜನ ಮೂಗು ಮುರಿತಾರೆ.
ನಮ್ಗೆ ಇಂಡಸ್ಟ್ರಿ ಬಂದಾಗಲೇ ಹೇಳುತ್ತೆ, ಇಲ್ಲಿ ಇರಬೇಕಾ ಬೇಡವಾ ಅಂತ ಹೇಳುತ್ತೆ ಅದು. ಇಲ್ಲಿಂದ ಹೋಗಂತ ಹೇಳಿದ್ರೆ ನಾನು ಇಲ್ಲಿಂದ ಹೋಗ್ಲೇಬೇಕು ನಾನು.
ಶೆಟ್ರೆ, ಸಾಕಷ್ಟು ಸಿನಿಮಾಗಳಲ್ಲಿ ನಾವು ಶೆಟ್ರನ್ನ ನೋಡ್ತಾ ಇದ್ದಿದ್ದು ಅಬ್ಬರದ ವ್ಯಕ್ತಿತ್ವ. ಅಂದರೆ ಕ್ಯಾಮ್ರಾ ನೋಡಿದ ತಕ್ಷಣ ಶೆಟ್ರು ಅಬ್ಬರಿಸ್ಬಿಡ್ತಾರೆ, ಆದರೆ ಅದರ ಆಚೆಗೆ ನಿಮ್ಮ ಮನಸ್ಸೇ ಬೇರೆ.
<laughs>
ಯಾವಾಗಲೂ ನಕ್ಕಂತ ಎಲ್ಲರನ್ನೂ ಪ್ರೀತಿಯಿಂದ ಮಾತಾಡಿಸ್ತಾ ಇರೋವಂಥವ್ರು. ಓಕೆ, ಶೆಟ್ಟರು ಸಾಕಷ್ಟು ಕಡೆ ಮಾತಾಡಿದ್ದಾರೆ, ನಾನು ಎಲ್ಲಿ ನಾವು ಓದಿದ್ದೆಲ್ಲಿ, ನಾನು ಬಂದಿದ್ದು ಹೇಗೆ ಅಂತ. ಆದರೂ ಕೂಡ ನಮ್ಮದೇ ಆದಂಥ ಒಂದಿಷ್ಟು ಆಡಿಯನ್ಸ್ ಇದೆ, ಆಡಿಯನ್ಸಿಗೆ ಗೊತ್ತಾಗಲಿ ಮೂಲ ಎಲ್ಲಿನವರು, ಆಮೇಲೆ ಓದಿದ್ದು ಎಲ್ಲಿ, ಎಂಟ್ರಿ ಆಗಿದ್ದು ಹೇಗೆ.
ಓಕೆ, ನಾನು ಮೂಲತಃ ಬಂದ್ಬಿಟ್ಟು ಉಡುಪಿಯವನು. ಉಡುಪಿಯಿಂದ ಸುಮಾರು 14 ಕಿಲೋಮೀಟ್ರಿಗೆ ಹಿರಡಕ ಅಂತ ಒಂದು ಊರಿದೆ. ಆ ಊರಲ್ಲೇ ನನ್ನ ಪ್ರೈಮರಿ ಎಜುಕೇಷನ್ ಆಗಿರ್ಬೋದು, ಹೈಸ್ಕೂಲ್ ಆಗಿರ್ಬೋದು, ಕಾಲೇಜ್ ಅದನ್ನೆಲ್ಲ ಅಲ್ಲೇ ಮುಗಿಸಿ, ಆನಂತರ ಉಡುಪಿ MGM ಕಾಲೇಜಲ್ಲಿ ಡಿಗ್ರಿ ಮುಗಿಸಿದೆ BA ಅಲ್ಲಿ.
ಹ್ಞೂ ಹ್ಞೂ ಹ್ಞೂ
ಸೊ ಸೆಕೆಂಡ್ ಇಯರ್ ಆದಮೇಲೆ ಎಜುಕೇಷನ್ ಡಿಸ್ಕಂಟಿನ್ಯೂ ಮಾಡಿಕೊಂಡು ನೀನಾಸಂಗೆ ಸೇರಿದೆ. 1 ಇಯರ್ ನೀನಾಸಮ್ಮಲ್ಲಿ ರಂಗ ತರಬೇತಿ ಪಡೆದೆ.
ತರಬೇತಿ.
ಆಮೇಲೆ ವಾಪಸ್ ಆ ಟೈಮಲ್ಲಿ ನಂಗೆ ಗೊತ್ತಾಯಿತು NST ಅನ್ನುವಂಥ ಒಂದು ಇನ್ಸ್ಟಿಟ್ಯೂಟ್ ಇದೆ, ಅಲ್ಲಿ ಹೋಗ್ಬೇಕಂದ್ರೆ ಡಿಗ್ರಿ ಕಂಪ್ಲೀಟ್ ಆಗಿರ್ಬೇಕಂತ ಗೊತ್ತಾಯಿತು.
ಓಕೆ, ಮತ್ತೆ ಡಿಗ್ರಿ ಮಾಡಿದಿರಿ.
ವಾಪಸ್ ಬಂದು ಡಿಗ್ರಿ ಜಾಯ್ನ್ ಆದೆ. <laughs> ಡಿಗ್ರಿನ ಫಿನಿಶ್ ಮಾಡಿಕೊಂಡು NSTಗೆ ಅಪ್ಲೈ ಮಾಡಿದೆ.
ಹಾಂ,
NSTಲಿ 3 ವರ್ಷ ಆ್ಯಕ್ಟಿಂಗ್ನ ಬೇರೆ ಬೇರೆ ಆಯಾಮಗಳಿದ್ದಾವೆ ಅಲ್ಲಿ, ರಿಯಲಿಸ್ಟಿಕ್ ಆಗಿರ್ಬೋದು.
ಕೋರ್ಸ್. ಹೌದು, ಆಮೇಲೆ ಈಸಿ ಸಿಗಲ್ಲ NST, ಯಾಕಂದರೆ ನ್ಯಾಷನಲ್ ಸ್ಕೂಲ್ ಆಫ್ ಡ್ರಾಮಾ ನಾವು ನೋಡ್ದಂಗೆ ತುಂಬ ಸೈಕಲ್ ಹೊಡಿಬೇಕು, ಹೆಂಗೆ ಈಸಿ ಹೋಗ್ಬಿಟ್ರಿ ಅಂತ.
ಈಸಿನೂ ಇರಲಿಲ್ಲ ಸರ್. ಅದು ಅದು ಸೆಲೆಕ್ಷನ್ ಪ್ರೊಸೆಸ್ಸೇ ತುಂಬ ಅದ್ಭುತವಾಗಿದೆ.
ಹ್ಞೂ
ಅದೇನಂತಂದರೆ, ಮೊದಲಿಗೆ ಅವ್ರು ನಿಮಗೆ ಅಲ್ಲಿಂದ ಏನು ಅಪ್ಲಿಕೇಶನ್ ಬಿಡ್ತಾರೆ, ಅಪ್ಲಿಕೇಶನ್ ಫಿಲ್ ಮಾಡಿ ಕಳಿಸ್ಬೇಕು. ಕಳಿಸಿದ ಮೇಲೆ ಅವ್ರು ಸೆಲೆಕ್ಟ್ ಮಾಡ್ತಾರೆ. ಸುಮಾರು ಒಂದು 2,500ರಿಂದ 3,000 ಅಪ್ಲಿಕೇಶನ್ ಬಂದಿರುತ್ತೆ.
ಹ್ಞೂ
ಅದರಲ್ಲಿ ನನ್ನ ಪ್ರಕಾರ ಒಂದು 800-900 ಅಪ್ಲಿಕೇಶನ್ನ ಸೆಲೆಕ್ಟ್ ಮಾಡ್ತಾರೆ.
ಓಕೆ.
5 ಸೆಂಟರ್ ಅಂತ ಇರುತ್ತೆ. ಒಂದು ಬ್ಯಾಂಗ್ಳೂರ್ ಒಂದು ಸೆಂಟರ್, ಆಂಧ್ರ, ಕೇರಳ, ತಮಿಳುನಾಡು, ಕರ್ನಾಟಕ, ಈ 4 ಸ್ಟೇಟಿಗೆ ಬ್ಯಾಂಗ್ಳೂರ್ ಸೆಂಟರ್.
ಹ್ಞೂ ಹ್ಞೂ
ಹಾಗೆ 5 ಸೆಂಟರ್ ಇರುತ್ತೆ. ಫಸ್ಟ್ ಇಂಟರ್ವ್ಯೂನ ಬ್ಯಾಂಗ್ಳೂರಲ್ಲಿ ಇಡ್ತಾರೆ. ಈ 4 ಸ್ಟೇಟ್ ಅವರು ಬ್ಯಾಂಗ್ಳೂರಿಗೆ ಬರಬೇಕು. ಇಲ್ಲಿ ಇಂಟರ್ವ್ಯೂಸ್ ಬೆಳಗ್ಗಿಂದ ಸಂಜೆವರೆಗೆ ಇಂಟರ್ವ್ಯೂಸ್ ನಡೆಯುತ್ತೆ. ನಿಮ್ಮ ಸಾಕಷ್ಟು ಕ್ವಶನ್ ಕೇಳ್ತಾರೆ, ಆ್ಯಕ್ಟಿಂಗ್ ಮಾಡೋಕ್ಕೆ ಹೇಳ್ತಾರೆ, ಅವರೇ ಕೆಲವೊಂದು ಡೈಲಾಗ್ ಕಲಿಸಿರ್ತಾರೆ ಹಿಂದಿಯಲ್ಲಿ, ಅದನ್ನು ಮಾಡೋಕ್ಕೆ ಹೇಳ್ತಾರೆ.
ಹ್ಞೂ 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 ಓಕೆ. ಹ್ಞೂ
ಎಲ್ಲ ನೋಡಿದ ಮೇಲೆ ಸುಮಾರು ಒಂದು ಫಸ್ಟ್ ಇಂಟರ್ವ್ಯೂಲ್ಲಿ 150-200 ಜನ ಇರ್ತಾರೆ.
ಹ್ಞೂ
ಅದರಲ್ಲಿ ಒಂದು 30 ಜನ ಸೆಲೆಕ್ಟ್ ಆಗ್ತಾರೆ ಫಸ್ಟ್ ಇಂಟರ್ವ್ಯೂಲ್ಲಿ.
ಓಕೆ. ಹ್ಞೂ
ಸೆಕೆಂಡ್ ಇಂಟರ್ವ್ಯೂ ಬಂದ್ಬಿಟ್ಟು ದಿಲ್ಲಿಯಲ್ಲಿರುತ್ತೆ.
ಹ್ಞೂ ಹ್ಞೂ
ಈ 5 ಸೆಂಟರಲ್ಲಿ ಯಾರ್ಯಾರು 30 ಜನ ಸೆಲೆಕ್ಟ್ ಆಗಿದ್ದಾರೆ, ಸುಮಾರು 150-200 ಜನ.
ಹ್ಞೂ ಹ್ಞೂ
ಸೆಕೆಂಡ್ ಇಂಟರ್ವ್ಯೂ ದಿಲ್ಲಿಗೆ ಹೋಗಬೇಕು. ದಿಲ್ಲಿಯಲ್ಲಿ 5 ದಿವಸ ಇಂಟರ್ವ್ಯೂ ಇರುತ್ತೆ.
ಹ್ಞೂ ಹ್ಞೂ
5 ದಿವಸ ಎಲ್ಲ ಜೊತೆ ಮಿಂಗಲ್ ಮಾಡಿಬಿಟ್ಟು ಇವನು ಹೆಂಗೆ ಬರೀತಾನೆ, ಯಾವ ಥರ ಇರ್ತಾನೆ, ಇವನ ಇಂಟೆಲೆಕ್ಚುಯಲ್ ಹೆಂಗಿದೆ, ಇವನ ಫಿಸಿಕಲ್ ಆ್ಯಕ್ಟಿವಿಟಿ ಹೆಂಗಿದೆ, ಇದನ್ನೆಲ್ಲ ಚೆಕ್ ಮಾಡ್ತಾರೆ.
ಓಕೆ
ಮಾಡಿಬಿಟ್ಟು 26 ಜನ ಸೆಲೆಕ್ಟ್ ಮಾಡ್ತಾರೆ.
ಓಕೆ
ಆ 26 ಜನಕ್ಕೆ 3 ವರ್ಷ ಫ್ರೀ ಎಜುಕೇಷನ್, ಸ್ಟೇಫಂಡ್ ಸಿಗುತ್ತೆ, ನೆಮ್ಮದಿಯ ಜೀವನ, ಕಲಿಯೋಕೆ ಸಿಕ್ಕಾಪಟ್ಟೆ ಇನ್ಫ್ರಾಸ್ಟ್ರಕ್ಚರ್ ಇರುತ್ತೆ, ವಿಡಿಯೋ ಲೈಬ್ರರಿ ಆಗಿರ್ಬೋದು, ಒಳ್ಳೊಳ್ಳೆ ಟೀಚರ್ಸ್ ಆಗಿರ್ಬೋದು, ಸೂಪರ್ ಸೂಪರ್ ಆಗಿರುತ್ತೆ.
ಹ್ಞೂ ಫ್ಯಾಕಲ್ಟೀಸು ಒಳ್ಳೊಳ್ಳೆ ಫ್ಯಾಕಲ್ಟೀಸ್. ಹ್ಞೂ
ಸೊ ಒಂದು ಒಳ್ಳೆ ಇನ್ಸ್ಟಿಟ್ಯೂಟ್. ಅಲ್ಲಿಗೆ ಹೋದಾಗ ನಿಮ್ಗೆ ಏನಾಗುತ್ತೆ ಅಂದರೆ ಎಲ್ಲನೂ ಓಪನ್ ಅಪ್ ಆಗುತ್ತೆ.
ಓಕೆ
ಆ್ಯಕ್ಟಿಂಗ್ ವಿಷಯದಲ್ಲಿ ತುಂಬ ಓಪನ್ ಅಪ್ ಆಗುತ್ತೆ.
ಹ್ಞೂ
ಸೀನಿಯರ್ ಆರ್ಟಿಸ್ಟ್ ಸಿಗ್ತಾ ಇರ್ತಾರೆ, ಅಲ್ಲಿದು ರೆಪರೇಟಿ ಕಂಪನಿಯಲ್ಲಿ ಸಿಗ್ತಾ ಇರ್ತಾರೆ. ನಾನು ಅಲ್ಲಿ ಎಜುಕೇಷನ್ ಮುಗಿದ ಮೇಲೆ ರೆಪರೇಟಿಯಲ್ಲಿ ಎ ಗ್ರೇಡ್ ಆ್ಯಕ್ಟರ್ ಆಗಿಬಿಟ್ಟು ನಾನು ಸೆಲೆಕ್ಟ್ ಆಗಿದ್ದೆ. ಪರ್ ಮಂತ್ ನನಗೆ 30,000, ಸಾರಿ 40,000 ಸಂಬಳ ಇತ್ತು.
ಹ್ಞೂ
6 ವರ್ಷ ನಾನು ಕಂಪ್ಲೀಟಾಗಿ ದಿಲ್ಲಿಯಲ್ಲಿ ಇರ್ಬೋದಾಗಿತ್ತು. ಬಟ್ ನಾನು ಮೊದಲೇ ಕ್ಲಿಯರ್ ಆಗಿದ್ದೆ ನನಗೆ ಫಿಲ್ಮ್ ಆ್ಯಕ್ಟರ್ ಆಗಬೇಕಂತ ಹೇಳ್ಬಿಟ್ಟು.
ಹ್ಞೂ
ಯಾಕಂದರೆ ನಾನು ಅಲ್ಲಿ 6 ವರ್ಷ ಇದ್ದು ಇದ್ದು ಈ ಕಡೆ ಬರ್ತಿದ್ರೆ ನಾನು ಈಗ ಶುರು ಮಾಡಬೇಕಿತ್ತು ನನ್ನ ಲೈಫ್ನ ಇಲ್ಲಿ, ಸರಿನಾ?
ಕರೆಕ್ಟ್.
ನಾನು ಅದಕ್ಕೆ ಆಗಲೇ ಬಂದುಬಿಟ್ಟಿದ್ದೆ ಅದು.
ಹೌದು, ಆಲ್ರೆಡಿ ಒಂದಿಷ್ಟು.
ಸೊ ಯಾರೇ ರಂಗಭೂಮಿಯಲ್ಲಿದ್ದರೆ, ಸೊ NSD, Ninasam ಇದೆಲ್ಲವೂ ಒಂದು ನಿಮ್ಮನ್ನು ನೀವೇನು ಅಂತ ತಿಳ್ಕೊಳ್ಳೋಕ್ಕೆ ಒಂದು ಒಳ್ಳೆ ಇನ್ಸ್ಟಿಟ್ಯೂಟ್ ಇದು.
ಹ್ಞೂ ಹ್ಞೂ ಹ್ಞೂ
ಅಲ್ಲಿಗೆ ಹೋದರೆ ಏನೋದು ಅಚೀವ್ ಮಾಡೋಕ್ಕಾಗತ್ತೆ.
ನಿಜ ನಿಜ. ಶೆಟ್ರೆ, ಓಕೆ, ನಟ ಆಗ್ಬೇಕಂತೇಳಿ NSD ಅಂತ ಒಳ್ಳೆ ಸ್ಯಾಲ್ರಿ ಆ ಕಾಲಕ್ಕೆ ಇದ್ರೂ ಕೂಡ ಬಿಟ್ಟು ಬರ್ತೀರಿ. ಸೊ ನಿಮ್ಗೆ ಅನಿಸ್ತಾ ನಾನೊಬ್ಬ ಇಲ್ಲಿ ಬಂದ ತಕ್ಷಣ ನನಗೆ ಅವಕಾಶ ಈಸಿಯಾಗಿ ಸಿಕ್ಬಿಡುತ್ತೆ?
ಸರ್, ಒಂದಿರುತ್ತೆ ಟ್ಯಾಲೆಂಟು, ಇನ್ನೊಂದಿರುತ್ತೆ ಸ್ಕಿಲ್.
ಓಕೆ.
ಅಂದರೆ ಟ್ಯಾಲೆಂಟ್ ಅನ್ನೋದು ಬೈ ಬರ್ತ್ ಬಂದಿರುತ್ತೆ.
ಹ್ಞೂ
ನಾನು ಬೈ ಬರ್ತ್ ನಂಗೆ ಬಂದೇ ಇಲ್ಲ.
ಓಕೆ.
ಆ್ಯಕ್ಚುಲಿ ನಾನು ನೀನಾಸಮಲ್ಲಿರಬೇಕಾದ್ರೆ ನಾನು ಯಾವತ್ತು ಕೂಡ ಒಂದು ಮೈನ್ ಕ್ಯಾರೆಕ್ಟರ್ ಮಾಡೇ ಇಲ್ಲ.
ಹ್ಞೂ ಹ್ಞೂ
ನಾನೇನು ಒಂದು ಯಾವುದೋ ಒಂದು ನಾಟಕದಲ್ಲಿ ಹಣ್ಣು ಹಂಪಲ್ ತಗೊಳ್ಳೋಗೋದು, ಇಲ್ಲಾಂದರೆ ಇದು ಈಟಿ ಬರ್ಜಿ ತಗೊಂಡೋಗೋದು, ಇಂಥ ಕ್ಯಾರೆಕ್ಟ್ರೇ ಮಾಡಿದ್ದು.
ಹ್ಞೂ ಜಸ್ಟ್ ವಿತ್
ಮ್ಯಾಕ್ಬೆತ್ತಲ್ಲಿ ಕೊಲೆಗಡುಕ 1 ಅಲ್ಲ 2 ಮಾಡಿದವನು ನಾನು. <laughs> ಮತ್ತು ಸ್ಕಿಲ್ ಅನ್ನೋದು ನಮ್ಮನ್ನು ನಾವು ಪಾಲಿಷ್ ಮಾಡೋದು.
<laughs> ಓಕೆ.
ಯಾವಾಗ ನನಗೆ ಇದೆಲ್ಲ ಹಿಂಗೆ ಹಿಂಗೆ ಅಂತ ಗೊತ್ತಾಯಿತು, NSTಗೆ ಹೋದೆ.
ಹ್ಞೂ ಹ್ಞೂ
NSTಯಲ್ಲಿ 3 ವರ್ಷ ಏನು ಸಿಕ್ತು, ಇದೇ ಥರ ಸ್ಟುಡಿಯೋ. ಈ ಸ್ಟುಡಿಯೋದಲ್ಲಿ ನಾನು ಬೊಬ್ಬೆ ಹೊಡೆದ್ರೆ ಕಿರಿಚಿದ್ರೆ ಯಾವನು ಬರ್ತಿರಲಿಲ್ಲ.
ಹ್ಞೂ ಹ್ಞೂ
ಅದು ನನಗೆ ನನ್ನನ್ನು ನಾನು ಏನಂತ ತಿಳ್ಕೊಳ್ಳೋಕ್ಕಿರುವಂಥ ಒಂದು ಒಳ್ಳೆ ಮಾರ್ಗ ಆಗಿತ್ತು.
ಕರೆಕ್ಟ್.
ಅಲ್ಲಿ ನನ್ನನ್ನು ನಾನು ಪಾಲಿಷ್ ಮಾಡಿಕೊಂಡೆ. ಸೊ ಆ ನಂತರ ಮುಂಬೈಗೆ ಹೋದೆ. ಮುಂಬೈಯಲ್ಲಿ ಫಿಲ್ಮ್ ಟೀಚಿಂಗ್ ಮಾಡ್ತಿದ್ದೆ, ಅಂದರೆ ಆ್ಯಕ್ಟಿಂಗ್ ಟೀಚಿಂಗ್ ಮಾಡ್ತಿದ್ದೆ. ಸ್ಟಾನಿಸ್ಲಾವ್ಸ್ಕಿ ಕ್ಯಾರೆಕ್ಟರೈಸೇಷನ್ ಇದ್ರ ಮೇಲೆ ಟೀಚಿಂಗ್ ಮಾಡ್ತಾಯಿದ್ದೆ.
ಹ್ಞೂ
ಯಾವುದೊಂದು ಮೂವಿ ಮಾಡೋಕ್ಕೆ ಕನ್ನಡ ಇಲ್ಲಿ ಬ್ಯಾಂಗ್ಳೂರಿಗೆ ಬಂದೆ, ಅಸಿಸ್ಟ್ ಆಗಿ ಕೆಲಸ ಮಾಡಿದೆ.
ಹ್ಞೂ
ಯಾಕಂದರೆ ಇದರ ಕ್ಯಾಮ್ರಾ ಹಿಂದಿನ ಕೆಲಸಗಳು ಹೆಂಗಿದೆ ಅಂತ ತಿಳ್ಕೊಳ್ಳೋಕೆ.
ಹ್ಞೂ ಹ್ಞೂ ಹ್ಞೂ
ಆವಾಗ ಕೋ ಡೈರೆಕ್ಟರ್ ಆಗಿಬಿಟ್ಟು ಅಂಬರೀಷ್ ಅಂತ ಇದ್ದರು. ಅವರು ನನ್ನ ಪರ್ಫಾರ್ಮೆನ್ಸನ್ನೆಲ್ಲ ಲ್ಯಾಪ್ಟಾಪಲ್ಲಿ ನೋಡಿದ್ರು.
ನೋಡಿದ್ರು. ಹಾಂ.
ನೋಡಿದಾಗಲೇ ತಲೆಯಲ್ಲಿ ಹಾಕೊಂಡ್ಬಿಟ್ರು, ಇವನು ಒಳ್ಳೆ ಆ್ಯಕ್ಟರ್ನ, ಇವನಿಗೆ ಏನು ಕೊಡ್ಬೇಕಂತ ಹೇಳ್ಬಿಟ್ಟು. ನಾನು ವಾಪಸ್ ಮುಂಬೈಗೆ ಹೋದೆ.
ಹ್ಞೂ ಹ್ಞೂ ಓಕೆ.
ಅಲ್ಲಿ ಟ್ರೈ ಮಾಡ್ತಿದ್ದೆ ನಾನು. ಅಲ್ಲಿ ಕೆಲಸ ಮಾಡ್ತಾ, ಟೀಚಿಂಗ್ ಮಾಡ್ತಾ, ಹಿಂಗೇನೆ ಆಡಿಷನ್ಸ್ ಎಲ್ಲ ನಾನು ಮಾಡ್ತಿರ್ಬೇಕಾದ್ರೆ ಅಂಬರೀಷ್ ಅವ್ರ ಕಾಲ್ ಬರುತ್ತೆ. ಕಾಲ್ ಬಂದು ನಾನು ಹಿಂಗೆ ಜ್ವಲಂತಮ್ ಅಂತ ಮೂವಿ ಮಾಡ್ತಾ ಇದ್ದೀನಿ, ಇದರಲ್ಲಿ ನೆಗೆಟಿವ್ ಲೀಡ್ ನೀನೇ ಮಾಡ್ಬೇಕಂತಂದರು.
ಹ್ಞೂ
ನಾನಂದೆ, ಇಲ್ಲ ಇಲ್ಲ, ಇದೀಗ ಏನು ಆ್ಯಕ್ಟಿಂಗ್ ಇದನ್ನು ಬಿಟ್ಟು ಬರೋಕ್ಕಾಗಲ್ಲ, ಅಂದರೆ ನಾನು ಸ್ಕೂಲ್ ನಡೆಸ್ತಾ ಇದ್ದಲ್ಲ, ಬರೋಕ್ಕಾಗಲ್ಲ, ನಾನು ಬೇಕಾದ್ರೆ ಬಂದು ಅಸಿಸ್ಟ್ ಮಾಡ್ತೀನಿ ಅಂತಂದೆ.
ಹ್ಞೂ
ಇಲ್ಲ ಇಲ್ಲ, ನೀನೇ ಮಾಡ್ಬೇಕಂತ ಒತ್ತಾಯ ಮಾಡಿದ್ರು.
ಹ್ಞೂ
ಬಂದು ಮಾಡಿದೆ. ಆ ಮೂವಿ ರಿಲೀಸ್ ಆಗೋಕ್ಕಿಂತ ಮುಂಚೆ ಇನ್ನು 4 ಮೂವಿ ನಂಗೆ ಆಫರ್ ಬಂದಿತ್ತು. ನಾನು ಬ್ಯುಸಿ ಆಗಿದ್ದೆ.
ಆಫರ್ ಬಂದಿತ್ತು. ಹೌದೌದು.
<laughs>
ಫಸ್ಟು ಸಿನಿಮಾ ಬಂದು ಕ್ಯಾಮ್ರಾ ನಿಂತ್ಕೊಂಡೆ ಕ್ಯಾಮ್ರಾದಲ್ಲಿ ಫೇಸ್ ಮಾಡ್ತೀರಿ. ಆ್ಯಕ್ಷನ್ ಅಂದಾಗ ನಿಮ್ಮ ರಿಯಾಕ್ಷನ್ ಹೇಗಿತ್ತು? ಯಾಕಂದರೆ ನೀವು ಆಲ್ರೆಡಿ ಥಿಯೇಟ್ರಲ್ಲೂ ಈಸಿ, ಅಲ್ಲೇ ಡ್ರಾ ಅಲ್ಲೇ ಬಹುಮಾನ. ಆದರೆ ಸಿನಿಮಾ ಅಂತ ಬಂದಾಗ ಅದರ ಆಯಾಮಗಳೇ ಬೇರೆ ಇರ್ತದೆ. ಹೇಗೆ ಅನ್ನಿಸ್ತು?
ಒಂದು ನರ್ವಸ್ನೆಸ್ ಅಂತೂ ಪಕ್ಕ ಇದ್ದೇ ಇರುತ್ತೆ ಸರ್. ಯಾಕಂದರೆ ಹೊಸ ಇಂಡಸ್ಟ್ರಿ, ರಂಗಭೂಮಿ ಆದರೆ ಸ್ಟೇಜ್ಗೆ ಸಿಕ್ಕಾಪಟ್ಟೆ ಹತ್ತಿ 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 ಕೆಲವು ಗೊತ್ತಿತ್ತು, ಏನು ಎಷ್ಟೇ ದೂರದಲ್ಲಿದ್ದರೂ ಕಿರ್ಚಿಬಿಟ್ಟು ಮಾತಾಡಿ ಗೊತ್ತಿತ್ತು, ಮತ್ತು ಇಂಟಿಮೇಟ್ ಥಿಯೇಟ್ರಲ್ಲಿ ಕೆಲಸ ಮಾಡಿ ಗೊತ್ತಿತ್ತು.
ಕರೆಕ್ಟ್, ಗೊತ್ತಿತ್ತು. ಹ್ಞೂ
ಇದು ಕ್ಯಾಮರಾ, ಇಲ್ಲಿ ನಾನು ಎಲ್ಲೇ ನಿಂತರೂ ಅದು ಫೋಕಸ್ ಮಾಡಿ ನನ್ನ ಚಿಕ್ಕ ಚಿಕ್ಕ ಎಮೋಷನ್ಸನ್ನು ಕೂಡ ಕಂಡುಹಿಡಿಯುತ್ತೆ.
ಹ್ಞೂ ಕಂಡುಹಿಡಿಯುತ್ತೆ.
ತುಂಬ ಟಫ್ ಆಗಿತ್ತು.
ಹ್ಞೂ
ಆದರೆ ಫಸ್ಟ್ ಶಾಟ್ ನಮ್ಮ ಡೈರೆಕ್ಟರ್ ನನ್ನ ದೊಡ್ಡ ಬಂಡೆ ಮೇಲೆ ಇಟ್ಟಿದ್ರು.
ಹ್ಞೂ ಹ್ಞೂ
ಆ ಶಾಟ್ ಕಿರುಚೋದಾಗಿತ್ತು.
ಹ್ಞೂ
ಆ ಶಾಟ್ ಆಗಿ ಕೆಳಗೆ ಬಂದಾಗ ಮೇಕಪ್ ಮ್ಯಾನ್ ಅವರು ಕುಮಾರ್ ಅಂತ, ಫಸ್ಟ್ ಶಾಟ್ ನಿನ್ನ ಬಂಡೆ ಮೇಲೆ ಇಟ್ಟಿದ್ದಾರೆ, ಎತ್ತರದಲ್ಲಿ ಇಟ್ಟಿದ್ದಾರೆ, ನಿನ್ನ ಲೈಫಲ್ಲಿ ನಿನ್ನ ಮೇಲಕ್ಕೆ ಹೋಗ್ಬೇಕಂತ ಹೇಳ್ಬಿಟ್ರು.
ಹ್ಞೂ ವಾವ್, ನೋಡಿ ಅದು ಇಂಟಿಗ್ರೇಷನ್ ಅವಾಗಲೇ ಸಿಕ್ಬಿಡ್ತು ನಿಮಗೆ ಅಲ್ವಾ?
<laughs> ನನ್ನ ಲೈಫಲ್ಲಿ ಫಸ್ಟ್ ಶಾಟ್ ದೊಡ್ಡ ಬಂಡೆ, ಕ್ಯಾಮರಾ ಕೆಳಗಿತ್ತು, ಕೆಳಗಿಂದ ನನ್ನನ್ನು ಫೋಕಸ್ ಮಾಡ್ತಿತ್ತು, ನಾನು ಅಲ್ಲಿ ಕಿರಿಸ್ತೀನಿ.
ಹ್ಞೂ ಹ್ಞೂ
ಸೊ ಅವ್ರು ಕೆಳಗೆ ಇಳಿದ ಮೇಲೆ ಬಂದರು, ಡೈರೆಕ್ಟರ್ ನಿಮಗೆ ಫಸ್ಟ್ ಶಾಟ್ ಮೇಲೆ ಇಟ್ಟಿದ್ದಾರೆ, ನಿನ್ನ ಲೈಫಲ್ಲಿ ನಿನ್ನ ಮೇಲಕ್ಕೇ ಹೋಗಬೇಕು, ಕೆಳಗೆ ಯಾವತ್ತೂ ಇಳಿಬಾರ್ದು ಅಂತ ಹೇಳ್ಬಿಟ್ಟು.
ಮೇಲೆ ಇಟ್ಟಿದ್ದಾರೆ, ಆ ಗ್ರೋ ಕಾಣ್ತಾ ಇದೆಯಲ್ಲ.
ದೇವ್ರ ದಯದಿಂದ ಇದುವರೆಗೂ ನಂಗೆ ಕೆಳಗೆ ಇಳಿಯೋಕ್ಕೆ ಆಗಿಲ್ಲ.
ಹ್ಞೂ
ಮೂವಿ ಸಕ್ಸಸ್ ಆಗುತ್ತೆ, ಫೇಲ್ ಆಗುತ್ತೆ, ಅದು ನಮ್ಮ ಕೈಯಲ್ಲಿಲ್ಲ ಯಾವುದು ಕೂಡ.
ಹೌದು.
ಆದರೆ ಒಂದು ಮೂವಿಯಿಂದ ಇನ್ನೊಂದು 4 ಮೂವಿ ಬರೋದಿದೆಯಲ್ಲ, ಕೆಲಸ ಹುಡ್ಕೊಂಡು ಬರೋದು, ಅದು ತುಂಬ ಇಂಪಾರ್ಟೆಂಟ್ ಅದು ಒಬ್ಬ ಆ್ಯಕ್ಟ್ರಿಗೆ.
ಓಕೆ ಓಕೆ. ಎಲ್ಲ ಸರಿ. ಈಗ ಸಿನಿಮಾ ಅಂದ ತಕ್ಷಣ ಒಂದಷ್ಟು ಜನ ಮೂಗು ಮುರಿತಾರೆ, ಏ ಸಿನಿಮಾನ ಅನ್ನೋ ಕಾಲ ಆವಾಗಲೇ ಇತ್ತು, ಈಗಲೂ ಕೂಡ ಹಾಗೇ ಇದೆ. ಸಿನಿಮಾ ಹೆಂಗಪ್ಪ ಏನಪ್ಪ ಅಂತ. ಅವಾಗ ನೀವು ಸಡನ್ನಾಗಿ ಸಿನಿಮಾ ಹೀರೋ ಆಗಬೇಕು ಅಥವಾ ವಿಲನ್ ಆಗಬೇಕು ಅಂತ ಏನು ಅಂದ್ಕೊಂಡಾರಲ್ಲ ನೀವು. ಒಟ್ಟು ಒಬ್ಬ ನಟ ಆಗಬೇಕು, ಒಬ್ಬ ಒಳ್ಳೆಯ ನಟ ಆಗಬೇಕು, ಕಲಾವಿದ ಅನ್ಸ್ಕೊಂಡ್ರೆ ಸಾಕು ಅಂತೇಳಿ ಎಂಟ್ರಿ ಕೊಟ್ಟವರು. ನಿಮಗೆ ಯಾವತ್ತಾದರೂ ಅನ್ನಿಸ್ತಾ ನಾನಿಲ್ಲಿ ಬಂದ್ಬಿಟ್ಟಿದ್ದೀನಿ, ಇಲ್ಲಿ ಗಟ್ಟಿಯಾಗಿ ನೆಲೆ ಊರ್ಬೋದು ಅಂತ?
ಇಲ್ಲ ಸರ್, ಯಾವತ್ತೊಬ್ಬ ಮನುಷ್ಯನಿಗೆ ಎರಡು ಚಾಯ್ಸ್ ಇರಬೇಕು.
ಹ್ಞೂ ಹ್ಞೂ
ನಾನು ಫಿಕ್ಸ್ ಆಗಿದ್ದೆ, ನಾನು 30 years 32 years ತನಕ ನಾನು ಟ್ರೈ ಮಾಡ್ತೀನಿ, ನನ್ನ ಪ್ಯಾಷನ್ನ ಟ್ರೈ ಮಾಡ್ತೀನಿ.
ಓಕೆ. ಹ್ಞೂ ಹ್ಞೂ
ನನ್ನಿಂದ ಏನೂ ಆಗಿಲ್ವಾ, ನಾನು ಹೋಗ್ಬಿಟ್ಟು ಒಂದು ಹೋಟೆಲ್ ಇಡ್ತೀನಿ ಅಂತ ಪಕ್ಕಾಗಿದೆ. ಯಾಕೆಂದರೆ ನಾನು ಸುಮಾರು ಒಂದು 14-12 ವರ್ಷ ನಾನು ಹೋಟೆಲ್ಲೇ ಇದ್ದವನು. ನಾನು ಒಂದು 6ನೇ ಕ್ಲಾಸಿಂದಲೂ ಕೂಡ ಹೋಟೆಲ್ಲೇ ಕೆಲಸ ಮಾಡಿದವನು.
ಓಕೆ. ಹ್ಞೂ ಹ್ಞೂ ಹ್ಞೂ
ನಾನು ಅಪ್ ಟು ಡಿಗ್ರಿ ತನಕ ರೂಮ್ ಬಾಯ್ ಬಿಟ್ಟು ಕೆಲಸ ಮಾಡಿದ್ದೀನಿ, ಸಪ್ಲೈಯರ್ ಮಾಡಿದ್ದೀನಿ, ಕ್ಯಾಶಿಯರಾಗಿ ಕೆಲಸ ಮಾಡಿದ್ದೀನಿ, ಮ್ಯಾನೇಜ್ಮೆಂಟ್ ಮಾಡಿದ್ದೀನಿ, ಎಲ್ಲ ಥರದ ಕೆಲಸ ನಂಗೆ ಗೊತ್ತು.
ಹ್ಞೂ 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 ಹ್ಞೂ
ಆ ವಿಷಯದಲ್ಲಿ ನನಗೆ ಒಂದು ಏನೋ ಗ್ರಿಪ್ ಇದೆ ನನಗೆ. ನಾನು ಫಿಕ್ಸ್ ಆಗಿದೆ ಮೈಂಡಲ್ಲಿ, ಏನೂ ಆಗಿಲ್ವಾ ನಾನು ಇದನ್ನು ಮಾಡ್ತೀನಿ, ಇಲ್ಲ ಟೀಚಿಂಗ್ ಕೆಲಸ ಮಾಡ್ತೀನಿ ಅಂತ ಫಿಕ್ಸ್ ಆಗಿದೆ.
ಹ್ಞೂ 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 ಹ್ಞೂ
ನಾನು ಇಂಡಸ್ಟ್ರಿಗೆ ಬಂದಾಗ ಯಾವತ್ತು ಕೂಡ ಇಂಡಸ್ಟ್ರಿ ನಮ್ಗೆ ಇಂಡಸ್ಟ್ರಿ ಬಂದಾಗಲೇ ಹೇಳುತ್ತೆ, ಇಲ್ಲಿ ಇರಬೇಕಾ ಬೇಡವಾ ಅಂತ ಹೇಳುತ್ತೆ. ಅದು ಇರಬೇಕಂದ್ರೆ ಒಂದು ಮೂವಿ ರಿಲೀಸ್ ಆಗೋಕ್ಕಿಂತ ಮುಂಚೆ ನಾನು 5 ಮೂವಿಯಲ್ಲಿ ಆ್ಯಕ್ಟ್ ಮಾಡ್ತಿದ್ದೆ.
ಹ್ಞೂ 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 ಕರೆಕ್ಟ್.
ಓಕೆನಾ, ನನಗೆ ಚಾನ್ಸ್ ಸಿಗ್ತಾ ಹೋಯಿತು. ಇವತ್ತಿಗೂ ನಾನು ಒಂದು 60-70 ಮೂವಿ ಮಾಡಿದ್ದೀನಿ.
ಹ್ಞೂ
ಈಗ ಒಂದು 10ರಿಂದ 12, 13 ಮೂವೀಸ್ಗೆ ರಿಲೀಸ್ ರೆಡಿ ಆಗಿರುವಂಥ ಮೂವಿ 5-6 ಇದೆ.
ಕೈಯಲ್ಲಿದೆ, ರೆಡಿ ಇದೆ. ಹ್ಞೂ
ಇನ್ನು ಪೋಸ್ಟ್ ಪ್ರೊಡಕ್ಷನಲ್ಲಿ ಇರೋದು 4-5 ಇದೆ. ಈಗ ರನ್ನಿಂಗಲ್ಲಿ 3-4 ಮೂವೀಸ್ ಇದೆ ನಂದು.
ಸಿಗ್ತದೆ.
ಸರಿನಾ, ಈ ಕೈಯಲ್ಲಿದೆ. ಇದು ರಿಲೀಸ್ ಆಗೋತ್ತಿಗೆ ಇನ್ನಷ್ಟು ಬರುತ್ತೆ. ಅದಂದರೆ ನಾನು ಯಾವ ಥರ ಕೆಲಸ ಮಾಡ್ತೀನಿ ಅನ್ನೋದ್ರ ಮೇಲೆ ಡಿಪೆಂಡ್ ಆಗಿದೆ.
ನಿಜ ನಿಜ.
ಆದರೆ ಒಬ್ಬ ಮನುಷ್ಯ ಆಗಿ ನನ್ನ ಪ್ಯಾಷನ್ ಬೇರೆ, ನನ್ನ ಲೈಫ್ ಬೇರೆ.
ನಾನಿದ್ರ ಮೊದಲೇ ಅದನ್ನು ಡಿವೈಡ್ ಮಾಡಿದ್ದೆ.
ಡಿಸೈಡ್ ಮಾಡಿಬಿಟ್ಟಿದ್ದಾರೆ.
ನನ್ನಿಂದ ಆಗಿಲ್ವಾ ನಂಗೆ ಗೊತ್ತಾಗುತ್ತೆ.
ಹ್ಞೂ.
ಇಲ್ಲಿಂದ ಹೋಗಂತ ಹೇಳಿದ್ರೆ ನಾನು ಇಲ್ಲಿಂದ ಹೋಗ್ಲೇಬೇಕು.
ಬ್ಯಾಕ್ ಟು ಪೆವಿಲಿಯನ್ ಅಂದರೆ ಹೋಟೆಲ್ ಇದ್ದೆ.
ನಾನು ಆ ಬಿಸ್ನೆಸ್ ಹೋಗ್ತೀನಿ, ಇಲ್ಲಾಂದ್ರೆ ಯಾವುದಾದ್ರು ಒಂದು ಇನ್ಸ್ಟಿಟ್ಯೂಟಲ್ಲಿ ಆ್ಯಕ್ಟಿಂಗ್ ಟೀಚರಾಗಿ ಸೇರ್ಕೋತೀನಿ ನಾನು.
ಕರೆಕ್ಟ್.
ಲೈಫ್ ಇದ್ದಿದೆ, ಅದನ್ನು ಹಂಗೆ ಸ್ವೀಕರಿಸ್ಬೇಕು. ನಾನು ಅದಕ್ಕೆ ನಾನು ತುಂಬ ಜನ ಈಗಿನ ಯಂಗ್ಸ್ಟಾರ್ ಎಲ್ಲ ಕೆಲವು ಸಲ ಅವರ ಆಟಿಟ್ಯೂಡ್ ಆಗಿರ್ಬೋದು, ಅವರು ಸೆಟ್ಟಿಗೆ ಬಂದಾಗ ಅವ್ರು ನಡ್ಕೊಳ್ತಿರುವ ಒಂದು ಸಿಸ್ಟಮ್ ಆಗಿರ್ಬೋದು, ನಂಗೆ ಅದು ಸ್ವಲ್ಪ ಕೆಲಸ ಬೇಜಾರಾಗೋದು.
ಹ್ಞೂ ಹ್ಞೂ.
ಲೈಫ್ ಹಿಂಗಿಲ್ಲ, ಈ ಫೀಲ್ಡ್ ಹಂಗಿಲ್ಲ, ಅಪ್ ಆ್ಯಂಡ್ ಡೌನ್ ಇದ್ದಿದ್ದೆ, ಸರಿನಾ?
ಆಬ್ವಿಯಸ್ಲಿ.
ಇವತ್ತು ನಂಗೆ ಒಬ್ಬನಿಗೆ ಹೋಗೋಕ್ಕಾಗತ್ತಾ? ನಾನು ಒಬ್ಬನೇ ಹೋಗಬೇಕು.
ಹ್ಞೂ.
ನಾನು ಒಬ್ಬ ಹೋಗೋ ಶಕ್ತಿ ಇರುವಲ್ಲಿ ನಾನು 4 ಜನ ಕರ್ಕೊಂಡು ಹೋದರೆ ಆ 3 ನಂಗೆ ಭಾರ, ಸರಿನಾ?
ಕರೆಕ್ಟ್.
ನಂಗೆ ಬರುತ್ತಿರೋದು ನಂಗೆ ಒಬ್ಬ ಬದುಕೋಕೆ ಆಗುವಂಥ ಸಂಬಳ ಅಂದಮೇಲೆ ನಾನು ಇನ್ನೂ 4 ಜನ ಕರ್ಕೊಂಡು ಹೋಗೋಕ್ಕಾಗಲ್ಲ.
ಹ್ಞೂ.
ಇದನ್ನು ನಾನು ಶೋಕಿ ಅಂತ ಕರಿತೀನಿ. ಈ ಶೋಕಿಗೋಸ್ಕರ ನಾನು ಸಾಲ ಮಾಡ್ತೀನಿ, ನಾನು ಏನೇನು ಮಾಡ್ಕೋತೀನಿ, ಒಂದಲ್ಲ ಒಂದು ದಿವಸದ ಬರ್ಡನ್ ಆಗುತ್ತೆ ನನಗೆ.
Correct. End of the day ಅದು ಫಿನಿಶ್.
ಅದಕ್ಕೆ ನಂಗೆ ಬೈಕಲ್ಲಿ ಹೋಗ್ಬೇಕಾ, ನಾನು ಬೈಕಲ್ಲೇ ಹೋಗ್ತೀನಿ. ನಾನು ಯಾವುದೋ ಒಂದು ಮೀಟಿಂಗ್ ಕರೆದ್ರ ನಾನು ಬೈಕಲ್ಲೇ ಹೋಗ್ತೀನಿ, ಪರವಾಗಿಲ್ಲ.
ಕರೆಕ್ಟ್. ಹ್ಞೂ. ಹೌದು, ಅಷ್ಟೇ.
ಶೂಟಿಂಗ್ ಕಾರಲ್ಲಿ ಹೋಗ್ಬೇಕಾ, ಕಾರಲ್ಲಿ ಹೋಗ್ತೀನಿ ನಾನು.
ಹೌದು.
ಇದು ನನ್ನ ಮನಸ್ಸಿನೊಳಗೆ ನಾನು ಗಟ್ಟಿಯಾಗಿ ಇಟ್ಕೊಂಡಿದ್ರಿಂದ ನನಗೆ ಅದು ನನ್ನ ಸ್ಟೇಟಸ್ ಆಗಲಿ ನಂದು ಇದಾಗ ನಂಗೆ ಏನು ಅಡ್ಡ ಬರಲ್ಲ, ಬೇಡ.
ಅತಿಯಾದ ಆಡಂಬರ ಬೇಡ.
ತುಂಬ ದಪ್ಪ ಇದ್ದೀರಾ, ಅದರಲ್ಲೂ ಯಾವುದೇ ಸೈಡ್ ಎಫೆಕ್ಟ್ ಇಂದ ಸಣ್ಣ ಆಗ್ಬೇಕಾ? ಎಷ್ಟೋ ಜನ ಹೇಳ್ತಾ ಇದ್ರಿ, ಸರ್ ನಾನು ಜಿಮ್ಗೆ ಹೋಗ್ತಾ ಇದ್ದೀನಿ ಆದ್ರೂ ಸಣ್ಣ ಆಗ್ತಾ ಇಲ್ಲ ಸರ್, ವರ್ಕೌಟ್ ಮಾಡ್ತಾ ಇದ್ದೀನಿ ಆದ್ರೂ ಸಣ್ಣ ಆಗ್ತಾ ಇಲ್ಲ ಅಂತ ಹೇಳ್ತಾ ಇದ್ರಲ್ಲ, 100% ಯಾವ ಜಿಮ್ಗೂ ಹೋಗ್ದಂಗೆ ವರ್ಕೌಟು ಮಾಡ್ದಂಗೆ ನೀವು ಸಣ್ಣ ಆಗ್ಬೋದು. ಪ್ರತಿದಿನ ಬೆಳಿಗ್ಗೆ ಸಂಜೆ 2 ಟೈಮ್ ನಮ್ಮ ಜೀನಿ ಸ್ಲಿಮ್ನ ಯೂಸ್ ಮಾಡಿ ಯಾವುದೇ ಸೈಡ್ ಎಫೆಕ್ಟ್ ಇಲ್ದಂಗೆ ನೀವು ಸಣ್ಣ ಆಗ್ತೀರಾ. ಯಾಕೆಂದ್ರೆ ಜೀನಿ ಸ್ಲಿಮ್ಮು ಒಂದು ಉತ್ತಮ ಆಹಾರ.